ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಒಂದು hair dye, natural hair dye ತೋರಿಸ್ತೀನಿ. ವಿಡಿಯೋ ಎಂಡ್ ತನಕ ನೋಡಿ, ಎಲ್ಲಿನೂ ಸ್ಕಿಪ್ ಮಾಡಬೇಡಿ ದಯವಿಟ್ಟು. ಸ್ಕಿಪ್ ಮಾಡಿದ್ರೆ ನಿಮಗೇನು ಮಾಹಿತಿ ತಿಳಿಯೋದಿಲ್ಲ ಅಂತ ಅಷ್ಟೇ. ನೀವೇನು ನಮಗೇನು ದುಡ್ಡು ಕೊಡ್ತಾ ಇಲ್ಲ, ಇದರಿಂದ ನೋಡಿದರೆ ನಿಮಗೇನು ಲಾಸೂ ಆಗ್ತಿಲ್ಲ ಫ್ರೆಂಡ್ಸ್. ಪ್ಲೀಸ್, ನಿಮ್ಮ ಒಳ್ಳೇದಕ್ಕೇ ಹೇಳ್ತಿರೋದು. ಯಾಕಂದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬು ಮಾಡ್ತಾ ಇಲ್ಲ, ಲೈಕ್ ಮಾಡ್ತಿಲ್ಲ. ನೀವೇನು ಅದರಿಂದ ಲಾಸ್ ಆಗೋದು ಏನಿಲ್ಲ. ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ಒಳ್ಳೊಳ್ಳೆ ವೀಡಿಯೋದೊಂದಿಗೆ ನಿಮಗೆ ಮಾಹಿತಿ ತಿಳಿಸ್ತಾ ಹೋಗ್ತೀನಿ, ಓಕೆನಾ? ಇದು ನ್ಯಾಚುರಲ್ ಹೇರ್ ಡೈ. ನೀವು ಅದು ಇದು ಹೇರ್ಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚಿತವಾಗಿ ನೀವು ಸ್ವಲ್ಪ ಸ್ವಲ್ಪನೇ ಆಗಿರ್ತಾವಲ್ಲ ಮೊದಲೇ, ತಕ್ಷಣವೇ ನಾವು ಹೇರ್ ಡೈ ಉಪಯೋಗಿಸೋದಕ್ಕೆ ಅಂದ್ಕೊಂಬಿಡ್ತೀವಿ. ಅದು ಕೆಮಿಕಲ್ ಇರುತ್ತೆ, ಅದು ತುಂಬಾ ಕೂದಲೆಲ್ಲ ಒಂದಿದ್ರೆ ಇನ್ನೊಂದನ್ನು ತೊಗೊಂಡ್ಬಿಡುತ್ತೆ. ಅದು ಒಂದಕ್ಕೊಂದು ಒಂದಕ್ಕೊಂದು ಫುಲ್ಲು ಏರು ಎಲ್ಲ ವೈಟ್ ಆಗಿಬಿಡ್ತವೆ. ನಾವು ಅದೇ ಥರನೇ ಮಾಡ್ಕೊಂಡು ಇವಾಗ ಸಫರ್ ಪಡ್ತಾ ಇದ್ದೀವಿ. ನೀವು ಒಂದೊಂದು ಹಿಂಗೆ ಅಲ್ಲಿ ಸ್ವಲ್ಪ ಸ್ವಲ್ಪ ಆದಾಗೇ ಎಚ್ಚೆತ್ಕೊಂಡು ಈ ಥರ ಹೇರ್ ಡೈ ಬಳಸಿದರೆ ನಿಮಗೆ ಶಾಶ್ವತವಾಗಿ ಕಪ್ಪಾಗಿ ಉಳ್ಕೊಳ್ತವೆ, ನಿಮ್ಮ ಕೂದಲು ಬೇಗನೆ ವೈಟ್ ಆಗೋದಿಲ್ಲ ಅಂತ ಹೇಳ್ತಾ ಇದನ್ನು ನಾನು ಏನು ಮಾಡ್ತಿದ್ದೀನಿ ಅಂದರೆ, ದೇವ್ರಿಗೆ ಹಾಕಿರೋ ದಾಸವಾಳದ ಹೂವು ಒಣಗಿರೋವು ಇರ್ತಾವಲ್ಲ, ನಾಟಿ ದಾಸವಾಳದ ಹೂವು ಒಂದು 5 ದಳದ ದಾಸವಾಳದ ಹೂವು, ಅದನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಣಗಿರೋದು ದೇವ್ರಿಗೆ ಒಂದು 4-5 ತೊಗೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಮತ್ತು ಈರುಳ್ಳಿ ಸಿಪ್ಪೆ ಅದನ್ನು ತೊಳೆದ್ಬಿಟ್ಟು ಅದರೊಳಗೆ ಏನಾನ ಕಪ್ಪು ಕಪ್ಪು ಇದ್ದರೆ ತೊಳೀರಿ, ಇಲ್ಲಾಂದರೆ ನ್ಯಾಚುರಲಾಗಿ ಚೆನ್ನಾಗಿದ್ದರೆ ಅದನ್ನೇ ಹಾಕ್ರಿ. ಈರುಳ್ಳಿ ಸಿಪ್ಪೆ ಹಾಕಿದ್ದೀನಿ ಮೇಗಳದ್ದು. ಮತ್ತು ನಾನು ಪೇರ್ಲ ಎಲೆ, ಬಿಕ್ಕೆ ಹಣ್ಣು ಅಂತೀವಲ್ಲ, ಪೇರಲ ಎಲೆದು ನೆರಳಲ್ಲಿ ಒಣಗಿಸಿರೋದು ಇರುತ್ತಲ್ಲ ಅದು ಎಲೆ, ಅದನ್ನು ಹಾಕಿದ್ದೀನಿ. ಅದನ್ನು ಎರಡು ಹಾಕಿ ನಾನು ಇವಾಗ ಚೆನ್ನಾಗೇ ಈ ಥರ ಬಾಣಲೆಯಲ್ಲಿ ಈ ಥರ ಹುರ್ಕೊಳ್ಬೇಕು. ಯಾವುದೇ ರೀತಿಯಾದ ಇದರಲ್ಲೂ ಇದು ಏನಾದ್ರೂ ಕೆಂಡ ಹಾಕಿ ಅದು ಇದು ಇದು ಮಾಡೋಕ್ಕೆ ಹೋಗಬೇಡಿ. ಇದೇ ಸುಮ್ಮನೆ ಬಾಣಲೆಯಲ್ಲಿ ಹುರಿದ್ರೇ ಈ ಟೈಪು ಅದು ಹೀಟಾಗಿ ಹೀಟಾಗಿ ಸುಡ್ತಾ ಸುಡ್ತಾ ಈ ಥರ ಎಲ್ಲದನ್ನು ಪೂರ್ತಿಯಾಗಿ ಸುಟ್ಟ ಆಗುತ್ತೆ. ಕಪ್ಪಾಗೋವರೆಗೂ ಫುಲ್ ಒಂಥರ ಬೂದಿ ಆಗಂಗಲ್ಲ, ಇದೆಲ್ಲ ಸುಟ್ಟು ನಮ್ಗಲ್ಲೇ ಪೌಡ್ರ್ ಟೈಪ್ ಸಿಗುತ್ತೆ. ಇದ್ರಾಗೆ ಸಲ್ಫರ್ ಅಂಶ ಇರುತ್ತೆ ಅಲ್ವಾ ಫ್ರೆಂಡ್ಸ್, ಅದಕ್ಕಾಗಿ ಇದನ್ನು ಮತ್ತೆ ನಾನು ನೀವು ಕೊಬ್ಬರೆಣ್ಣೆಗಾದ್ರೂ ಹಚ್ಕೊಳ್ಳಿ ಇದನ್ನು ಚೆನ್ನಾಗಿ ಮಿಕ್ಸ್ ಪೌಡ್ರ್ ಮಾಡಿಬಿಟ್ಟು, ಮಿಕ್ಸಿಗಾತು ಪೌಡ್ರ್ ಮಾಡಿ, ನಮ್ಮ ಕೈಯಲ್ಲೇ ಆಗುತ್ತೆ ಫ್ರೆಂಡ್ಸ್. ಇದು ನಾನು ತೋರಿಸ್ತೀನಿ ಇವಾಗ. ಇದನ್ನೆಲ್ಲದನ್ನು ಸುಟ್ಟಾದಮೇಲೆ, ತಣ್ಣಗಾದ್ಮೇಲೆ, ಸುಡು ಸುಡಾದೆ ನೀವು ಇದು ಮಾಡೋಕೆ ಹೋಗ್ಬೇಡ್ರಿ, ಪಾಪ ಕೈ ಸುಟ್ಕೊತೀರ. ಈ ಥರ ಎಲ್ಲ ಸುಟ್ಟ ಆದಮೇಲೆ, ತಣ್ಣಗಾದ್ಮೇಲೆ ನಾವು ಕೈಯಿಂದ ಚೆನ್ನಾಗಿ ಪೌಡ್ರ್ ಮಾಡಿದರೆ ಕೈದಲ್ಲೇ ಪೌಡ್ರ್ ಆಗುತ್ತೆ. ತುಂಬ ಜಾಸ್ತಿ ಇದ್ದರೆ ನಾವು ಈ ಥರ ಮಿಕ್ಸಿ ಒಳಗೆ ಪೌಡ್ರ್ ಮಾಡ್ಬೋದು. ಸ್ವಲ್ಪ ಸ್ವಲ್ಪ ಇದ್ದಿದ್ದೇನೋ ನಾವು ಕೈಯೆಲ್ಲ ಹಿಚ್ಕಿದ್ರೇ ಪೌಡ್ರ್ ಆಗ್ಬಿಡ್ತೈತೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಅದರಲ್ಲೇ ಕೆಂಡ ಕೆಂಡ ಆದಂಗಾಗಿ ಒಂದು ಸ್ವಲ್ಪ ಸುಟ್ಟು ಬಿಡುತ್ತೆ ಅದು. ತೀರಾ ವೈಟ್ ಬೂದಿ ಆಗೋವರೆಗೂ ಸುಡಬೇಡ್ರಿ, ನಮ್ಗೆ ಆಲೇ ಗೊತ್ತಾಗುತ್ತೆ. ಕಪ್ಪು ಬೂದಿ ಆಗೋವರೆಗೂ ಸುಡ್ರಿ. ನೀವು ಮಾಡಿದರೆ ನಿಮಗೂ ಗೊತ್ತಾಗುತ್ತೆ ಫ್ರೆಂಡ್ಸ್, ಓಕೆನಾ? ಈ ರೀತಿ ಚೆನ್ನಾಗೇ ಬಾಣಲೆಯಲ್ಲೇ ನೀವು ಯಾವುದ್ರಲ್ಲಾದ್ರೂ ಇದು ಮಾಡಿ, ಬಾಣಲೆನೇ ನಾನು ಬಾಣಲೆ ಆದರೆ ಏನೂ ಆಗೋದಿಲ್ಲ ಅಂತ. ಸಿಲ್ವರ್ದು ಅದಾದರೆ ಒಂದು ಸ್ವಲ್ಪ ಕಪ್ಪಾಗಿಬಿಡುತ್ತೆ. ಇದು ಕಬ್ಬಿಣದ ಬಾಣಲೆ ಎಲ್ಲ ಅದು ಏನೂ ಅನ್ಸೋದಿಲ್ಲ, ಚೆನ್ನಾಗೇನೂ ನಾವು ಉರಿಯೋಕ್ಕೂ ಚೆನ್ನಾಗಿರುತ್ತೆ ಇದು ಎಲ್ಲ. ಈ ಥರ ಮಾಡಿಬಿಟ್ಟು ನಾನು ಇವಾಗ ನೋಡ್ತಾ ಇರ್ಬೋದು, ಆಲ್ರೆಡಿ ಎಲ್ಲ ಆಗಿದೆ. ಇಷ್ಟ ಆದರೆ ಸಾಕು ಅನಿಸುತ್ತೆ ನಿಮಗೆ. ಮಾಡ್ತಾ ಇದ್ದರೆ ನಮಗೇನೆ ಗೊತ್ತಾಗುತ್ತೆ. ನಾನು ದಾಸವಾಳದ ಹೂವು, ದಯವಿಟ್ಟು ದಾಸವಾಳದ ಹೂವನೂ ಉಪಯೋಗಿಸಿ, ಮತ್ತು ಪೇರಲೆ ಎಲೆನೂ ಉಪಯೋಗಿಸಿ ಇದಕ್ಕೆ, ಓಕೆನಾ? ಪೇರಲೆ ಎಲೆನೂ ಒಳ್ಳೆಯದು ಅದು ಕೂದಲಿಗೆ, ಮತ್ತು ಹೇರ್ ಫಾಲ್ ಆಗೋದನ್ನು ತಡೆಗಟ್ಟುತ್ತೆ. ನಾವು ಅದು ಇದು ಬಳಸಿ ನಮ್ಮ ಹೇರ್ ಫಾಲ್ ಆಗಂಗೆ ಮಾಡ್ಕೊಂಡು ಬಿಟ್ವಿ. ಯಾಕಂದರೆ ಒಂದೊಂದು ವೈಟ್ ಹೇರ್ ಎಲ್ಲಾದ್ರೂ ನಮಗೆ ಸಿಕ್ಕರೆ ತಕ್ಷಣನೇ ನಾವು ಹೇರ್ ಡೈ ಉಪಯೋಗ್ಸೋಕೆ ಹೋಗಬಾರ್ದು, ಕೆಮಿಕಲ್ ಹೇರ್ ಡೈ. ಈ ಥರ ನ್ಯಾಚುರಲ್ ಆಗಿ ನೀವು ಮಾಡ್ಕೊತ ಬಂದರೆ ಈ ಥರ ಇದಕ್ಕೆ ನಾನು ಪೌಡ್ರ್ ಆದಮೇಲೆ ನೀವು ಕೊಬ್ಬರಿ ಎಣ್ಣೆ ಎಲ್ಲ ಹತ್ತೂ ಹಚ್ಚ್ರಿ. ಇಲ್ಲ ನಾವು ಕೊಬ್ಬರಿ ಎಣ್ಣೆ ಹಚ್ಚಲಿಲ್ಲ ಅಂದ್ರೂ ಲಾಲ್ವೇರ ನೋಡಿ, ನಾನು ಕೈಯಲ್ಲೇ ಪುಡಿ ಮಾಡಿದ್ದೀನಿ, ಕೈಯಲ್ಲೇ ಈ ಥರ ಇಷ್ಟೇ ಆಗಿಬಿಡ್ತು. ಅಷ್ಟೆಲ್ಲ ಸುಟ್ರು ನೋಡಿ, ಕೈಗೆ ಹಿಚ್ಕಿ ತೋರಿಸ್ತಾ ಇದ್ದೀನಿ. ಅಷ್ಟೆಲ್ಲ ಸುಟ್ರು ಇದು ತಲೆಯಲ್ಲಿ ಸಣ್ಣ ಸಣ್ಣದೇನಾದರೂ ಸೆಕೆ ಗುಳ್ಳೆ ಟೈಪ್ ಆದ್ರೂ ಅದಕ್ಕೂ ತುಂಬಾ ಒಳ್ಳೆಯದು, ಆಯುರ್ವೇದಿಕ್ ಇದ್ದಂಗೆ ಇದು. ಎಷ್ಟು ಚೆನ್ನಾಗಿ ಹೀಲಾಗುತ್ತೆ ಗೊತ್ತಾಯ್ತಾ? ಅಲ್ವೇರಾ ಜೆಲ್ ಒಳಗಾದ್ರೂ ನೀವು ಹಚ್ಬಿಡ್ರಿ, ಕೂದಲಿಗೆ ಬುಡಕ್ಕೆ ಹಚ್ಚಿರಿ, ಕೂದಲಿನ ಬುಡಕ್ಕೆ. ಇಲ್ಲ ನಾನೊಂದು ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಎಣ್ಣೆ ಕೊಬ್ಬರಿ ಎಣ್ಣೆನೇ ತಗೊಂಡು ಇದನ್ನು ನೋಡಿರಿ, ಈ ಕೊಬ್ಬರಿ ಎಣ್ಣೆಗೆಲ್ಲದನ್ನು ಅದನ್ನು ಸೇರಿಸ್ಬಿಟ್ಟೆ. ಸೇರಿಸಿ ಕೂದಲಿನ ಬುಡಕ್ಕೆ ನಾನೆಲ್ಲ ಹಚ್ಚುತ್ತೀನಿ. ನಾನು ನೋಡ್ತಾ ಇರ್ಬೋದು, ಇದು ತಕ್ಷಣವೇ ನಿಮಗೆ ಹೆಂಗೆ ರಿಸಲ್ಟ್ ಬಂದ್ಬಿಡುತ್ತೆ, ಹಂಗೆ ಹಿಂಗಂತನೂ ಯಾವುದೇ ಫೇಕು ಹಾಕಿ ಒಂದೇ ದಿನಕ್ಕೆ ಬಂದ್ಬಿಡುತ್ತೆ ಅಂತ ಹೇಳಲ್ಲ ನಾನು. ನನ್ನವೂ ಒಂದು ಸ್ವಲ್ಪ ವೈಟ್ ಇದಾವಲ್ಲ, ಇವಾಗ ಹಚ್ಚುತ್ತಾ ಇರೋದು ನೋಡಿರಿ ಎಲ್ಲದನ್ನು. ಅದು ಫುಲ್ಲು ನಮಗೆ ಮೊದಲೆಲ್ಲ ಒಂದೊಂದು ಇದ್ದಿದ್ದನ್ನ ತುಂಬಾ ಮಾಡ್ಕೊಂಡು ಇವಾಗ ಸಫರ್ ಪಡ್ತಾಯಿದ್ವಿ. ನೀವು ಆ ತಪ್ಪು ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಆ ತಪ್ಪು ಮಾಡ್ದಂಗೆ ನೀವೇ ಇದನ್ನೆಲ್ಲ ಹಚ್ಚುತ್ತಾ ಇರಿ. ನನ್ನ ಎಲ್ಲದನ್ನೂ ಸ್ವಲ್ಪ.